ಅವರಿಂದ ಕೂಡ ಸನ್ಮಾನ. ತದನಂತರದಲ್ಲಿ ಬಬಲಾದಿ ಮಠದ ಪರಮ ಪೂಜ್ಯ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ಈ ಸನ್ಮಾನದ ತದನಂತರದಲ್ಲಿ ಆಶೀರ್ವಚನ ನೆರವೇರಲಿದೆ. ದಯವಿಟ್ಟು ಆಶೀರ್ವಚನ ನೆರವೇರುವಂತಹ ಸಮಯದಲ್ಲಿ ತಾವೆಲ್ಲರೂ ಕೂಡ ಶಾಂತತೆ ಕಾಪಾಡಬೇಕು. ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ಮುಕ್ತಾಯದ ನಂತರ ವೇದಿಕೆಯ ರಸಮಂಜರಿ ಕಾರ್ಯಕ್ರಮ ನೆರವೇರ್ತಾ ಇದೆ. ನಮ್ಮ ಉತ್ತರ ಕರ್ನಾಟಕದ ಎಲ್ಲಾ ಕಲಾವಿದರು ಶೀಘ್ರದಲ್ಲಿ ಬಾಳು ಬೆಳಗುಂದಿ ಅವರು ಕೂಡ ನಿಪನಾಳ ಗ್ರಾಮಕ್ಕೆ ಬಂದಿದ್ದಾರೆ. ಈಗಾಗಲೇ ಹೆಸರಾಂತ ಕಾಮಿಡಿ ಕಿಲಾಡಿಗಳು ಲಪಂಗ್ ರಾಜ, ಪ್ರವೀಣ್ ಕುಮಾರ್ ಗಸ್ತಿ, ಯಲ್ಲೇಶ್ ಕುಮಾರ್ ಮೆಳಬಂಕಿ, ಜೊತೆಗೆ ನಮ್ಮ ಮುತ್ತು ಹಳ್ಯಾಳ್ ಅವರು, ಸುದೀಪ್ ಹೆಳಬರ್ ಅವರು, ನಮ್ಮ ಈ ಎಲ್ಲಾ ಕಲಾವಿದರ ಸಾರಥಿಗಳು ನಮ್ಮ ಗೋಪಾಲ್ ಸರ್ ಅವರು, ಗೋಪಾಲ್ ಸ್ಕ್ವೇರ್ ಸರ್ ಅವರು, ಗೋಪಾಲ್ ಇಂಚಗೇರಿ ಸರ್ ಮತ್ತು ಗೋಪಾಲ್ ಹೂಗಾರ್ ಸರ್ ಅವರು ಕೂಡ ಎಲ್ಲಾ ಕಲಾವಿದರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೇನೆ ಬಬಲಾದಿಯಿಂದ ಆಗಮಿಸಿರುವಂತಹ ನಮ್ಮ ವಿಠಲ್ ರವ್ರಿಗೆ ಕೂಡ ನಾವು ಸ್ವಾಗತವನ್ನ ಕೋರ್ತಾ ಇದೀವಿ. ಹಾಗೇನೆ ನಮ್ಮ ಗೈಬು ಗಣೀರ್ ಅವರು ಕೂಡ ಆಗಮಿಸಿದ್ದಾರೆ. ಹಾಗೇನೆ ವಿಜಯಪುರದಿಂದ ಆದಿಲ್ ಶಾಹಿ ಮುಜಾವೂರ್, ಹಾಗೇನೆ ಲಕ್ಷ್ಮೀ ವಿಜಯಪುರ, ಪೂಜಾ DKD, ನಮ್ಮ ಸಹಿತ ಬೈಲು ಅಂಗಲ್ರವರು, ಅನೇಕ ಕಲಾವಿದರು ಆಗಮನ ಆಗ್ತಾ ಇದೆ. ದಯವಿಟ್ಟು ಯಾರಾದ್ರೂ ಹೆಸರು ಮರ್ತಿದ್ರು ಕೂಡ ತಾವು ಯಾವುದೇ ತರದ ಅನ್ಯತೆ ಭಾವಿಸಬಾರದು. ಆದ್ಮೇಲೆ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ನೆರವೇರಲಿದೆ. ದಯವಿಟ್ಟು ಎಲ್ಲರೂ, ಎಲ್ಲ ಪೂಜ್ಯರು ಕೂಡ ವೇದಿಕೆಯನ್ನು ಹಂಚಿಕೊಂಡು ಎಲ್ಲರೂ ಕೂಡ ಕುಳಿತುಕೊಳ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದೀವಿ. ಸನ್ಮಾನಿಸಿ ಇವರನ್ನ ಗೌರವಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲಾ ಗಣ್ಯಾತಿ ಗಣ್ಯರು ಕುಳಿತುಕೊಳ್ಬೇಕು. ಬೆಂಕಿ ಬಬಲಾದಿ ಮಠದ ಪೂಜ್ಯ ಶ್ರೀ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ನೆರವೇರಲಿದೆ. ಹಲೋ, ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಬೇಕು. ಮತ್ತೆ ಸನ್ಮಾನ ಕಾರ್ಯಕ್ರಮ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ತದನಂತರದಲ್ಲಿ ಮತ್ತೆ ಸನ್ಮಾನ ಕಾರ್ಯಕ್ರಮವನ್ನ ಮುಂದುವರಿಸೋಣ. ದಯವಿಟ್ಟು ಸಹಕಾರ ಮಾಡಬೇಕು. ಈಗ ಪೂಜ್ಯ ಶ್ರೀ ಸಿದ್ದು ಅಪ್ಪಾಜಿಯವರಿಂದ ಆಶೀರ್ವಚನ.
ದಯವಿಟ್ಟು ಪೂಜ್ಯರ ಆಶೀರ್ವಚನ ಆದ್ಮೇಲೆ ಸನ್ಮಾನ ಕಾರ್ಯಕ್ರಮ ಮುಂದುವರಿತದೆ. ಇದೀಗ ತಾನೇ ವೀರು ಜಮಖಂಡಿ ಅವರು ಕೂಡ ಆಗಮಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಬದಿಭಾಗದಲ್ಲಿ ಬರ್ಬೇಕು, ಮುಂಭಾಗದಲ್ಲಿ ಇರ್ತಕ್ಕಂಥವ್ರು. ನಮ್ಮ ಸ್ವಲ್ಪ ಬಾನ್ಸರ್ಸ್ಗಳು ಈಗ ಬಿಡಬೇಡಿ. ಈಗ ಪೂಜ್ಯರ ಆಶೀರ್ವಚನ ಆದ ನಂತರ ಮತ್ತೆ ಸನ್ಮಾನ ಕಾರ್ಯಕ್ರಮವನ್ನ ಆ ವೇದಿಕೆಗೆ ಎಲ್ರಿಗೂ ಕೂಡ ಅವಕಾಶ ಇದೆ. ದಯವಿಟ್ಟು ಸಹಕಾರ ನೀಡಬೇಕು ಆತ್ಮೀಯರೇ. ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ, ನಿತ್ತಂತವ್ರೆಲ್ಲ ಕೂತ್ಕೊಳ್ಳಿ, ಎಲ್ಲ ಅತಿಥಿಗಳು ಕೂತ್ಕೊಳ್ಬೇಕು.
ಅಣ್ಣ ಬಿಡ್ರಿ, ಮತ್ತ 45 ಕೆಜಿ ಅಟ್ಟ ಅದಾನ.
ದಯವಿಟ್ಟು ಎಲ್ಲರೂ ಬೆಂಕಿ ಬಬಲಾದಿ ಮಠದ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ಆಗ್ತಾ ಇದೆ, ಎಲ್ಲರೂ ಕುಳಿತುಕೊಳ್ಬೇಕು. ಮಾದೇವಣ್ಣ ಸನ್ಮಾನ ಸ್ವಲ್ಪ ಸ್ಟಾಪ್ ಮಾಡ್ಬೇಕು.
ದಯವಿಟ್ಟು.
ಹಲೋ, ದಯವಿಟ್ಟು ಎಲ್ರು ಬದಿಭಾಗದಲ್ಲಿ ಬನ್ನಿ, ಬಾರಪ್ಪ ಈ ಕಡೆಗೆ. ಹಲೋ, ಮಳೆ ಬರುವುದಿಲ್ಲ, ಎಲ್ಲರೂ ನಿಮ್ಮ ಕುರ್ಚಿ ಆಮೇಲೆ ಸಿಗುದಿಲ್ಲ, ದಯವಿಟ್ಟು ಕುತ್ಕೊಳ್ರಿ. ಪೂಜ್ಯರ ಆಶೀರ್ವಚನ ಆಗ್ತಾ ಇದೆ. ಮುಂದೆ ನಿಂತಂದವ್ರು ಎಲ್ಲ ಕುತ್ಕೊಳ್ರಿ, ಅಲ್ಲೇ ಅಲ್ಲೇ ಕುತ್ಕೊಂಡ್ ಬಿಡ್ರಿ, ಅಲ್ಲೇ ಕೊಡ್ರಿ, ಅಲ್ಲೇ ಕುತ್ಕೊಂಡ್ ಬಿಡ್ರಿ. ಹಲೋ, ಮುಂದೆ ನಿಂತಂದವ್ರು ಸ್ವಲ್ಪ ಪೂಜ್ಯರ ಆಶೀರ್ವಚನ ಆಗ್ತಾ ಇದೆ. ಇಲ್ಲಿ ಎಂಟಿನ ಮುಂದೆ ಬರ್ಬೇಡ್ರಪ್ಪ ದಯವಿಟ್ಟು.